ವರ್ಷ ತಿಥಿಗೆ ಬಂದಿರೋರಿಗೆಲ್ಲ ವಂದನೆಗಳು. ದಯವಿಟ್ಟು ಯಾವುದೇ ಕಾರಣಕ್ಕೂ ಊಟ ಎಲ್ಲ ಮಿಸ್ ಮಾಡಬೇಡಿ. ತಿಥಿಯಲ್ಲಿ ವಡೆ ಮಾಡೋರು ಅದೃಷ್ಟವಂತರು ಅಂತ ಹೇಳ್ತಾರೆ. ಯಾಕಂದ್ರೆ ಸಿದ್ದಂಗೆ ತಿನ್ಕೊಂಡ್ಬಿಡ್ಬೋದಲ್ವಾ. <laughs> ಆ ಥರ ಏನಿಲ್ಲ, ಇವ್ರು ಯಾರು ಏನು ತಿನ್ನಲ್ಲ. ಇವರೆಲ್ಲ ತಿಥಿಯಲ್ಲಿ ಬಂದಿರೋ ತರ್ಲೆಗಳು. ಅದ್ರಲ್ಲಿ ನಮ್ಮ ಹುಡುಗ ಸಾತ್ವಿಕ್ ಎಣ್ಣೆ ಹೊಡೆಯಕ್ಕೆ ಟೈಮ್ ಸಿಕ್ಕಿಲ್ಲ ಅಂದ್ರೆ ಬಿಂದು ಹೊಡಿತಾವನೆ. ತಿಥಿಯಲ್ಲಿ ಮೋಸ್ಟ್ ಎಂಜಾಯ್ ಮಾಡೋದು ನಮ್ಮ ಹುಡುಗರೇ. ನೋಡಿ ಎಷ್ಟು ಎಂಜಾಯ್ ಮಾಡ್ತಾವ್ರೆ. ಇನ್ನು ಇವ್ರು ಎಂಜಾಯ್ಮೆಂಟ್ ಕೇಳ್ತೀರಾ? ಬರೀ ಮಾತು. ಅದೇನು ಮಾತು, ಅದೇನು ಕತೆ. ಎಲ್ಲರ ಮನೆ ತಿಥಿಲೂ ವಡೆನೇ ಫೇಮಸ್. ಈ ತಿಥಿಯಲ್ಲೂ ವಡೆನೇ ಫೇಮಸ್. ವಡೆ ಹಾಕೋರ್ಗೆ ಒಂದು ಮಣೆ ಹಾಕಿ ರೌಂಡ್ ವಡೆ ಹಾಕಮ್ಮ ಅಂತ ಹೇಳಿದ್ರಿ. ಆದರೂ ಅಲ್ಲೊಂದು ಅರ್ಧ ವಡೆ ಬಂದಿತ್ತು ರೀ, ನೋಡೋಕ್ಕೆ ಬೇಜಾರಾಯ್ತು. ಎಣ್ಣೆಲಿ ಅಲ್ತಿರೋ ಅರ್ಧ ವಡೆಯ ಅವಸ್ಥೆ ಕೇಳೋಕ್ಕಾಗ್ತಿಲ್ಲ ಗುರು. ಅದನ್ನ ಬಿಡೋಕ್ಕಾಗತ್ತಾ? ಗ್ಯಾರಂಟಿ ತಿಂತೀನಿ.
ಎರಡು ಕಿವಿಗಳು ದಂಡ.
ಹಳೆ ವಾರ್ತೆ ಗೋಡೆ ಸೇರಿದ್ಮೇಲೆ ಹೊಸ ವಾರ್ತೆಗಳ ಆಟ ಅಡುಗೆ ಮನೇಲಿ ಶುರುವಾಗೋಗೈತೆ ಗುರು. ಊರಲ್ಲಿರೋ ವಿಚಾರಗಳಿಗೆ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ಮೇಕಪ್ ಮಾಡೋ ಜಾಗನೇ ನಮ್ಮ ಅಡುಗೆ ಮನೆ. ಇಲ್ಲಿ ನಡೆಯೋ ಪ್ರತಿಯೊಂದು ಚರ್ಚೆಗೂ ಪರ ವಿರೋಧ ಅನ್ನೋದೇನು ಇರಲ್ಲ. ಅವಕ್ಕೆಲ್ಲ ಇಲ್ಲಿ ಜಾಗನೂ ಇಲ್ಲ ಬಿಡಿ. ತಿಥಿ ಕರೆದವರೆಲ್ಲ ಬರಬೇಕು ಅಂತೇನಿಲ್ಲ. ಬರೋದು, ಬೆರೆಯೋದು, ಬಂದಿರೋರು ಬಿಟ್ಟಿರೋದು. ಬಂದವರೆಲ್ಲ ಬಂಧುಗಳಾಗಿರ್ಬೇಕು ಅಂತನೂ ಇಲ್ಲ. ಬರ ಬಂದಾಗ ಬಾರೆಯ ತಿಥಿಗೆ ಅಂತ ಯಾರು ಕರೆಯೋದು ಇಲ್ಲ. ಅನ್ನ ತಿನ್ನಕ್ಕೆ ಅದೃಷ್ಟನೂ ಬೇಕು ಅಂತಾರೆ. ಹಂಗಂತ ಉಳ್ಳವನ್ಗೆ ಕೇಳ್ರಿ, ತಟ್ಟೆಯಲ್ಲಿ ಊಟ ಇದ್ರೆ ಸಾಕು ಗುರು ಅಂತಾನೆ.
Welcome to YouTube channel and subscribe this guy, uh, City Circle. Subscribe and like.
ನಮ್ ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಆರು ವರ್ಷದಿಂದನೇ ಚಾನಲ್ ಕ್ರಿಯೇಟ್ ಮಾಡಿದ್ದೆ, ಅದು ಇವಾಗ ಹೊಗೆ ಆಡ್ತಿದೆ. ತಿನ್ನ ಕೊಟ್ಟಿರೋ ಜೀವ ತಿನ್ಲೇಬೇಕಲ್ಲ, ಅದಕ್ಕೆ ಅಡುಗೆ ಮನೆಗೆ ಹೋಗಿ ವಡೆ ಬಾರ್ಸೋಣ ಅಂತ ಪ್ಲಾನ್ ಮಾಡಿದೆ. ನಮ್ಮ ಅಕ್ಕ ನೋಡಿದ್ರೆ ತಿನ್ನಪ್ಪ ಎಷ್ಟು ಬೇಕಾದ್ರೂ ತಿನ್ನು ಅಂತಂದ್ರು. ವಡೆ ಮಾಡೋರಿಗೆ ಒಂದು ಹೊಸ ಹೆಸರಿಟ್ಟಿದ್ರು ನಮ್ಮ ಮಮತಾ ಅವರು. ಮುಂದೆ ಬರುತ್ತೆ ಕೇಳ್ಕೊಳ್ಳಿ.
ವಡೆ ಮೊಡೆ ವಡಮ್ಮ.
ಇವರೆಲ್ಲ ಬೆಳಗ್ಗೆಯಿಂದ ಕೆಲಸ ಮಾಡಿ ಊಟ ತಿಂದಿರಲ್ವಲ್ಲ, ಅದಕ್ಕೆ ಸಣ್ಣದಾಗಿ ಬ್ಯಾಟಿಂಗ್ ಮಾಡಿರ್ತಾರೆ. ಇಲ್ಲಿ ನಮ್ಮ ಅಣ್ಣವರು ಊಟ ಕೂತ್ಕೊಳ್ಳೋಕ್ಕೆ ಚಾಪೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಇಲ್ಲೊಬ್ರು ಕ್ಯಾಮ್ರಾಯಿಂದ ಎಸ್ಕೇಪ್ ಆಗಕ್ಕೆ ನೋಡ್ತಾ ಇದ್ರು. ಆದ್ರೂ ನಾವು ಬಿಡ್ತೀವಾ ಹಂಗೆ? ಆ ಆ ಆ ಯಾವುದೇ ಫಂಕ್ಷನ್ ಆಗಲಿ ದೊಡ್ಡವರಿಂದನೇ ಫಂಕ್ಷನ್ ಆಗೋಗ್ಬಿಡುತ್ತೆ ಅಂತ ಯೋಚನೆಯಲ್ಲಿ ಇರಬೇಡಿ. ಚಿಕ್ಕ ಮಕ್ಳು ಇಲ್ದಿದ್ರೆ ಯಾವುದೇ ಫಂಕ್ಷನ್ನು ಫಿನಿಶ್ ಆಗೋಕ್ಕೆ ಚಾನ್ಸೇ ಇಲ್ಲ. ಯಾಕೆ ಹೇಳಿ? ಎಲ್ಲರಿಗೂ ಮಕ್ಕಳು ಹುಟ್ಟಿರ್ತಾವಲ್ಲ, ಅದಕ್ಕೆ. ಚಿಕ್ಕ ಮಕ್ಳ ಜೊತೆ ದೊಡ್ಡವರೆಲ್ಲ ಸೇರಿ ಮತ್ತೆ ಚಿಕ್ಕ ಮಕ್ಕಳಾಗಿ ಆಟ ಆಡ್ಕೊಂಡು ಫಂಕ್ಷನ್ ಎಲ್ಲ ಮುಗಿಸಿದ್ರೆ ಅದ್ರದ್ದು ಮಜಾನೇ ಬೇರೆ. ನಾನು ಯಾವಾಗಲೂ ಪ್ರಿಫರ್ ಮಾಡೋದೇ ಅದು. ದೊಡ್ಡವರಾಗಲಿ ಚಿಕ್ಕವರಾಗಲಿ ಅಲ್ಲಿ ಚೆನ್ನಾಗಿ ಹುಡುಗರ ಜೊತೆ ಆಟ ಆಡ್ಕೊಂಡು ರೇಗಿಸ್ಕೊಂಡು ಆ ಹುಡುಗ್ರ ಜೊತೆ ಆಟ ಆಡ್ಕೊಂಡು ಆ ಫಂಕ್ಷನ್ ಪೂರ್ತಿ ಏನು ಹೋಗಿರ್ತೀನೋ ಆ ಪರ್ಪಸ್ಸು ಅದನ್ನ ಎಂಜಾಯ್ ಮಾಡ್ತೀನಿ. ಬೇರೆ ವಿಷಯಗಳನ್ನೆಲ್ಲ ಮಾತಾಡೋಕೆ ನನಗೆ ಇಂಟ್ರೆಸ್ಟು ಇಲ್ಲ, ಮಾತಾಡೋದು ಇಲ್ಲ, ಅದು ನನಗೆ ಆಗ್ಬರೋದು ಇಲ್ಲ. ನಮಸ್ಕಾರ ಅನ್ನೋದು ನಮ್ಮ ಜೀವನದಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗಿಬಿಟ್ಟಿದೆ ಅಂದರೆ ಈ ಕಾಲದಲ್ಲಿ ಇಲ್ಲಿ ಯಾವುದೊಂದು ಫಂಕ್ಷನ್ ನಡೀತಾ ಇದ್ರೆ ಸಾಕು, ಯಾರಾದರೂ ಕಾಣಿಸಿದ್ರೆ ಸಾಕು, ಏನಾದರೂ ಮಾಡಿದ್ರೆ ಸಾಕು, ನಮಸ್ಕಾರ ಗುರು, ನಮಸ್ಕಾರ ತಾಯಿ, ನಮಸ್ಕಾರ ಅಣ್ಣ. ಈ ಎಲೆಕ್ಷನ್ ಬಂದಾಗಂತೂ ನೋಡ್ಬೇಕು ನೀವು, ಅಣ್ಣ, ಅಜ್ಜಿ, ಚಿಕ್ಕ ಹುಡುಗ, ದೊಡ್ಡ ಹುಡುಗ, ಅವರು ಇವ್ರು ಯಾರು ಬಂದರೂ ನಮಸ್ಕಾರ ನಮಸ್ಕಾರ ಅಂತ ಹೊಡಿತಾನೇ ಇರ್ತಾರೆ.
ಬೆಳಗ್ಗೆ ಎದ್ದು ಸಂಧ್ಯಾ ವಂದನೆ ಮಾಡಿದ್ರೇನಪ್ಪ ಅಂತ ಕೇಳಿದ್ರೆ, ಇಲ್ಲ ಅಣ್ಣ ಸಂಧ್ಯಾ ಬಂದಿರಲಿಲ್ಲ, ಕಾಣಿಸ್ಲಿಲ್ಲ, ಅದಕ್ಕೆ ವಂದನೆ ಮಾಡಲಿಲ್ಲ ಅಂತಾರೆ. ಅಂದರೆ ವಂದನೆ ಅಂದರೆ ನಮಸ್ಕಾರ ಅಲ್ವಾ, ಮಾಡಲಿಲ್ಲ ಅಂತಾರೆ. ಏನು ಮಾಡೋಣ. ವಡೆ ಮಾಡಿರೋರು ಆಚೆ ಬಂದು ವಿಶ್ರಾಂತಿ ತಗೊಂತವ್ರೆ. ಅದ್ರ ಜೊತೆಗೆ ನಮ್ಮ ಚಿಕ್ಕ ಮಕ್ಕಳು ಬಂದ್ಬಿಟ್ಟು ತಮಟೆ ಎಲ್ಲ ಬಾರಿಸ್ತವ್ರೆ. ಇವನೇ ಪ್ರಥಮ್ ಅಂತ, ತಮಟೆ ರಾಜ. ನಮ್ಮ ಪುರೋಹಿತರು ನಮ್ಮ ಮಾವಂಗೆ ತಲೆ ಮೇಲೆ ಎಲ್ಲರಿಗೂ ಈ ಬಟ್ಟೆ ಇಡಪ್ಪ ಅಂತ ಹೇಳಿದ್ದಾರೆ. ಬಟ್ಟೆಲಿ ಏನಿದೆ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಆದರೂ ಇದೊಂದು ಏನಂದರೆ ತಲೆ ಮೇಲೆ ಎಲ್ಲರಿಗೂ ಆ ಬಟ್ಟೆ ಇಟ್ಬಿಟ್ಟು ಬಟ್ಟೆಲೇನೋ ಇಟ್ಟಿರ್ತಾರೆ, ಅದನ್ನೆಲ್ಲ ಆಶೀರ್ವಾದ ತಗೊಳ್ಳೋಕೆ ಅಜ್ಜಿಯ ಆಶೀರ್ವಾದ ನಮಗೆಲ್ಲ ಸಿಕ್ಕದಂಗೆ. ಚೆನ್ನಾಗಿ ಬಾಳ್ರಪ್ಪ, ಬದುಕಿರೋರೆಲ್ಲ ನೀವು ಚೆನ್ನಾಗಿ ಬಾಳಿ ಅಂತಾರೆ. ಬಟ್ ಈಗಿನ ಕಾಲದಲ್ಲಿ ಆಚೆಗಡೆ ತಲೆ ಮೇಲೆ ಕೈ ಇಡೋರು ತುಂಬ ಜನ ಇದ್ದಾರೆ, ಗೊತ್ತಲ್ವಾ? ತಲೆ ಮೇಲೆ ಕೈ ಇಡೋದು ಹೆಂಗೆ ಅಂತ ಹೇಳಿದ್ರೆ, ತಲೆ ಮೇಲೆ ಚಪ್ಪಲಿ ಕಲ್ಲು ಎಲ್ದು ಹೋಗ್ತಾರಲ್ವಾ, ಅದು ಇದು ದುಡ್ಡು ಕೊಡ್ತೀರಾ ಮೋಸ ಮಾಡಿ ಹೋಗ್ತಾರಲ್ಲ, ಅದನ್ನ ಮೇಲೆ ತಲೆ ಮೇಲೆ ಕೈ ಇಡೋದು ಅಂತಾರೆ. ಪುರೋಹಿತರು ಟೈಮ್ ನೋಡ್ಕೊಂತವ್ರೆ, ಇನ್ನೊಂದು ಬೇರೆ ಪ್ರೋಗ್ರಾಮ್ ಇತ್ತಲ್ಲಪ್ಪ, ಎಲ್ಲೋ ಹೋಗ್ಬೇಕಲ್ಲಪ್ಪ ಅಂತ. ಆರತಿ ಅಂತ ಹೇಳಿದ್ರೆ ಏನೋ ಎಲ್ಲರಿಗೂ ಒಂಥರ ಸಮಾಧಾನ. ಅಯ್ಯೋ ಆಯ್ತಲ್ಲಪ್ಪ, ಬಂದ ಕೆಲಸ ಮುಗೀತು ಇವತ್ತಿಗೆ. ಮಂಗಳಾರತಿ ತಗೊಂಡು ತೀರ್ಥ ತಗೊಂಡು ಪ್ರಸಾದ ಅಂತ ತಗೊಂಡು ಹೊರಟ್ಬಿಟ್ರೆ ಮುಗೀತಪ್ಪ ಇವತ್ತಿನ ನಮ್ಮ ಸಾಧನೆ ಅನ್ಕೊಂತಾರಲ್ಲ. ಚಿಕ್ಕ ಹುಡುಗರು ಎಷ್ಟೇ ಆರತಿ ತಗೊಂಡ್ರು ಅವರು ಪ್ರಾಮುಖ್ಯತೆ ಕೊಡೋದೇ ಪ್ರಸಾದಕ್ಕೆ. ಪ್ರಸಾದ ಒಳಗಡೆ ರೆಡಿ ಇದೆ ಅಂತ ಗೊತ್ತು, ಅದರಲ್ಲಿ ಕೀಟ್ಲೆ ಆಟಗಳು ಬೇರೆ. ಪುರೋಹಿತರು ಕೊಡೋ ತೀರ್ಥದಲ್ಲಿ ತುಂಬ ಸಂತೃಪ್ತಿ ಇರುತ್ತೆ. ಕೊಟ್ಟ ನಂತರ ಅವರು ತಿರುಗಿ ಹೇಳಿದ ಮಾತು, ದೊಡ್ಡವರೆಲ್ಲ ಅಜ್ಜಿಗೆ ಧೂಪ ಆಡಿಸಿದ್ಮೇಲೆ ನಮ್ಮ ಸರದಿ. ಇವರೆಲ್ಲ ನಮ್ಮ ಮಾವದಿರು, ಇವರಾದ್ಮೇಲೆ ನಮ್ಮದೇ ಅಲ್ವಾ. ಅಜ್ಜಿಗೆ ಧೂಪ ಆಡಿಸ್ತಾ ಕೇಳ್ಕೊಂಡೆ, ಅಜ್ಜಿ ನಮಗೆಲ್ಲ ಬೇಗ ಹೊಗೆ ಆಡಿಸ್ಬೇಡ, ನಾನು ನಿಮಗೆ ಧೂಪ ಹಾಕಿಸ್ತಾ ಇದ್ದೀವಿ ಅಷ್ಟೇ, ಗೊತ್ತಿದ್ದು ಗೊತ್ತಿಲ್ದಿರ ಏನಾದರೂ ತಪ್ಪು ಮಾಡಿದರೆ ದಯವಿಟ್ಟು ನಿಮ್ಮ ಫೋಟೋ ಒಳಗಡೆ ಹಾಕೊಂಬಿಡು ಅಜ್ಜಿ ಅಂತ ಹೇಳಾದ್ಮೇಲೆ ಎಲೆಗಳು ರೆಡಿಯಾಗಿದ್ದಾವೆ. ಎಲೆಗಳು ತಮ್ಮನ್ನು ತಾವು ತುಂಬಿಸಿಕೊಂಡು ನಮ್ಮ ಹೊಟ್ಟೆ ತುಂಬಿಸ್ಲಿಕ್ಕೆ ರೆಡಿಯಾಗಿದ್ದಾವೆ. ಎಲೆಗಳೆಲ್ಲ ತೊಳ್ಕೊಂಡ್ರು. ಬರ್ತಾ ಬರ್ತಾ ಒಂದೊಂದೇ ಐಟಮ್ ರೆಡಿ ಆಗ್ತಾ ಇದ್ದಾವೆ. ಅನ್ನ ಹಾಕಿದ್ರು, ಅನ್ನ ಹಾಕಿದ್ಮೇಲೆ ಹಲವಾರು ರೀತಿಯ ಡಿಶಸ್. ತಿಥಿಯಲ್ಲಿ ಮಾಡೋ ತಿನ್ನೋ ಪದಾರ್ಥಗಳು ತುಂಬ ವಿಚಿತ್ರವಾಗಿರ್ತವೆ. ನಿಮ್ಗೆ ಯಾವುದೇ ಫೈವ್ ಸ್ಟಾರ್ ಹೋಟ್ಲಲ್ಲಿ ಹೋದ್ರೂ ಸಿಗಲ್ಲ ಅದು, ನೀವು ನಾರ್ಮಲ್ ಹೋಟ್ಲಿಗೂ ಸಿಗಲ್ಲ. ಓನ್ಲಿ ತಿಥಿ ಫಂಕ್ಷನಲ್ಲಿ ಮಾತ್ರ ಆ ಥರ ಐಟಮು ಆ ಥರ ಟೇಸ್ಟು ನಿಮ್ಗೆ ಸಿಗುತ್ತೆ. ನೀವು ಎಲ್ಲಾದರೂ ಹೋಗಿ ಇಡೀ ಇಂಡಿಯಾದಲ್ಲಿ. ಇಲ್ಲಿ ಇಂಡಿಯಾ ಅಂತಲೇ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಂಡಿಯಾದಲ್ಲೇ ಅಲ್ವಾ ಜಾಸ್ತಿ ಜನ ತಿಥಿಗಳು ಮಾಡೋದು.
ಒಬ್ಬೊಬ್ರ ಮನ್ಸಲ್ಲಿ ಒಂದೊಂದು, ಅಯ್ಯೋ ಈ ಸಾಂಬಾರಲ್ಲಿ ಅದಿಲ್ವೇ, ಈ ವಡೆಯಲ್ಲಿ ಅದಿಲ್ವೇ, ವಡೆ ರೌಂಡಾಗಿಲ್ವೇ. ಆದ್ರೂ ಒಂಥರ ಖುಷಿ, ಎಲ್ಲ ಒಟ್ಟಿಗೆ ಈ ಥರ ಕೂತ್ಕೊಂಡು ಮಾತಾಡ್ತಾ ತಿಂತಾ ಏನೇನೋ ವಿಷಯಗಳು ಕೆಲ್ಸಕ್ಕೆ ಬರೋವು ಇರ್ತವೆ, ಕೆಲ್ಸಕ್ಕೆ ಬರ್ದವು ಇರ್ತವೆ. ಮೊದಲನೇ ಪಂಕ್ತಿಯಲ್ಲಿ ತಿಂದಿರೋರೆಲ್ಲ ಎರಡನೇ ಪಂಕ್ತಿಯಲ್ಲಿ ಕೂತಿರೋರಿಗೆ ಬಡಿಸ್ಲೇಬೇಕಲ್ಲ. ನಾವು ಮಕ್ಳ ಜೊತೆ ಕೂತು ಮಕ್ಳ ಥರ ಆಡ್ಕೊಂಡು ಮಕ್ಳ ಥರ ತಿನ್ಕೊಂಡು ಅವ್ರನ್ನೆಲ್ಲ ರೇಗಿಸ್ಕೊಂಡು ಹಂಗೆ ಊಟನ ಸವಿತಾ ಇದ್ವಿ. ನನ್ನ ಮಗಳಿಗೆ ಎಲೆ ಇಲ್ದಿರಾನೆ ಅವ್ರ ಅಮ್ಮನ ಎಲೆಯಲ್ಲಿ ತಿಂತಾಯಿದ್ಲು. ಇನ್ನು ಇವರೆಲ್ಲ ಸಣ್ಣ ಕಾಮಿಡಿ, ನಾನೇನೋ ಮಾತಾಡ್ತಿದ್ದೆ ಕಾಮಿಡಿ ಮಾತುಗಳನ್ನ ಅದನ್ನೆಲ್ಲ ಕೇಳಿಸ್ಕೊಂಡು ಹಂಗೆ ಅವರು ನಗ್ತಾಯಿದ್ರು. ಇವರು ನಮ್ಮ ಸುಧಾಕ್ ಅವರು ಜಪ ಜಪ ಮಾಡ್ತಾಯಿದ್ದಾರೆ ತಿನ್ಕೊಂಡಂಗೆ. ಕೊನೆಯ ಹಂತದ ತಿಥಿ ಕಾರ್ಯಕ್ರಮ ಯಾವುದಂದ್ರೆ ತೊಳೆಯೋದು, ತಿಂದಿರೋವೆಲ್ಲ ತೊಳೆಯೋದು. ಈ ತಿಥಿ ಕಾರ್ಯಕ್ರಮಗಳಲ್ಲಿ ಮನೆಯಲ್ಲೇ ಮಾಡೋದಾದ್ರೆ ಯಾರನ್ನೇ ಭಟ್ರುಗಳನ್ನೆಲ್ಲ ಕರ್ಸಿರಲ್ಲ, ಕೆಲಸದವ್ರನ್ನ ಯಾರನ್ನೂ ಕರ್ಸಿರಲ್ಲ. ಮನೇಲಿ ಯಾರು ಇರ್ತಾರೋ ಅವರೇ, ಯಾರು ಬಂದಿರ್ತಾರೋ ಅವರೇ ಕ್ಲೀನ್ ಮಾಡೋದು, ತಿನ್ನೋದು, ತೊಳೆಯೋದೆಲ್ಲ ಅವ್ರದ್ದೇ ಇರುತ್ತೆ. ಆ ಕಾರ್ಯಕ್ರಮಗಳನ್ನು ಅವ್ರು ವಹಿಸ್ಕೊಂಡವ್ರೆ. ಇನ್ನೆಲ್ಲ ತಿಂದಾದ್ಮೇಲೆ ಇವರು ನಿಂತ್ಕೊಂಡು ಮಾತಾಡೋದು, ಕೂತ್ ಮಾತಾಡೋದು, ಆ ವಿಷಯಗಳ ಬಗ್ಗೆ ಈ ವಿಷಯಗಳ ಬಗ್ಗೆ ಮಾತಾಡ್ತಾನೇ ಇರ್ತಾರೆ. ಅವ್ರನ್ನ ಬಿಟ್ಟರೆ ದಿನ ಎಲ್ಲ ಮಾತಾಡ್ತಿರ್ತಾರೆ. ತಿಥಿ ಕಾರ್ಯಕ್ರಮದಲ್ಲಿ ಕೊನೆಯ ಅತಿಥಿಯಾಗಿ ನಮ್ಮ ಕಾಂತಮ್ಮ ಅವರು ಬಂದಿದ್ದಾರೆ. ಇಲ್ಲಿಗೆ ನಮ್ಮ ತಿಥಿ ಕಾರ್ಯಕ್ರಮ ಮುಕ್ತಾಯ.